ವೀಕ್ಷಕರೇ ನಮಸ್ಕಾರ. ಇವತ್ತು ಭಾನುವಾರ 25ನೇ ತಾರೀಕು ಸಿದ್ದಗಂಗೆ ಜಾತ್ರೆ ಬಂದಿದ್ದೀನಿ. ಸೊ ನಿನ್ನೆನೂ ಕೂಡ ಒಂದು ವಿಡಿಯೋ ಹಾಕಿದ್ದೆ, ನೀವು ನೋಡಿದ್ದೀರಾ. ಸೊ ಇವತ್ತು ಹೇಗಿದೆ ಜಾತ್ರೆ ನೋಡೋಣ ಅಂತ, ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ಇವತ್ತು ಸುಮಾರು ಬಂದಿದೆ, ಸುಮಾರು ಫಿಲ್ ಆಗ್ತಾ ಇದೆ ಇವತ್ತು ಜಾತ್ರೆಗೆ. ಸೊ ನಾಳೆ ಆಲ್ಮೋಸ್ಟ್ ಫುಲ್ ಆಗ್ಬಿಡುತ್ತೆ ಅನಿಸುತ್ತೆ. ಯಾವೂರಣ್ಣ? ಯಾವೂರು?
ನಮ್ಮದು ಮುದ್ರಾವನ ಸ್ವಾಮಿ, ಬೆಳೆದಾರ ಹತ್ರ.
ಬೆಳೆದಾರ ಹತ್ರ?
ಹಾಂ
ಹಾಂ ಹಾಂ ಹಾಂ. ಆ ಹಸುಗಳಾ?
ಹಾಂ, ಈ ಹೊಸಗಳು.
ಈ ಹಸುಗಳು
ಹ್ಞೂ
ಇದರಲ್ಲಿ ಕೆಲಸ ಮಾಡ್ತೀರಾ?
ಹಾಂ, ಇವರಾಗೆ ಕೆಲಸ ಮಾಡ್ತೀವಿ, ಇವರಾಗೆ ಕೆಲಸ ಮಾಡ್ತೀವಿ.
ಹಾಂ, ಕೆಲಸನೂ ಮಾಡ್ತೀರಾ, ಕರುನೂ ಆಗ್ತವೆ.
ಇಲ್ಲ, ಕರುಗಳು ಆಗ್ತವೆ, ಕೆಲಸನೂ ಮಾಡ್ತೀವಿ.
ಹಾಂ, ಎಷ್ಟು ವರ್ಷದಿಂದ ಬರ್ತೀರಾ ಸಿದ್ದಗಂಗೆ ಜಾತ್ರೆಗೆ?
ಅಯ್ಯೋ, ನಾವು ಆದ ದಿನ.
ಚಿಕ್ಕವರಿಂದ ಬರ್ತಿದ್ದೀರಾ?
ಹಾಂ, ರಾಮಯ್ಯ.
ಹಾಂ, ನಿಮ್ಮ ಹೆಸರು ಹೇಳಣ್ಣ? ರಾಮಯ್ಯರು.
ಹ್ಞೂ, ಇವು ನನ್ನವು.
ಇವೆಷ್ಟಲ್ಲು? ಅಲ್ಲೂ?
ನಾ ಎರಡೆರಡೆಲ್ಲ ನಾಲ್ಕಲ್ಲಿ ಉದ್ರಿಸಿ.
ಹೌದಾ? ಯಾವತ್ತು ನಿನ್ನೆ ಬಂದ್ರ, ಇವತ್ತು ಬಂದ್ರಾ?
ಇವಾಗ ಬಂದರು ಸ್ವಾಮಿ, ನಿನ್ನೆ ರಾತ್ರಿ ಮೇವು ತಂದು ಹಾಕ್ಯಂಡೆ, ಈಗ ಬಂದು.
ಹಾಂ, ಇವು ಪರವಾಗಿಲ್ಲ, ಇವತ್ತೆಲ್ಲ ಬಂದ್ಬಿಡ್ತಾರೆ ಜನ ಎಲ್ಲ.
ನಾವೇನು ಟ್ಯಾಕ್ಟ್ರಿ ಓಡಿಸಿಲ್ಲ ಇವತ್ತಿನವರೆಗೂ.
ಹಾಂ,
ಇವರಾಗೆ ಏಯಿಸಿದ್ದೀನಿ ಬಂದಾಗೇನ.
ಹೌದಾ?
ಏನು ಮಗ ಉಡಾಯ್ತಾನೆ, ಎಲ್ಲ ಟ್ಯಾಕ್ಟ್ರಿ ಹೊಡಿತಾನೆ.
<laughs> ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ನಾನು ಈಗ 21, 21, 30 ಹೇಳ್ತೀನಿ.
1.21, 30 ಹೇಳ್ತೀರಾ?
ಹ್ಞೂ
ಹಾಂ, ನೀವು ಚಿಕ್ಕವರಿದ್ದಾಗ ಜೋರಾಗಿರ್ತಿತ್ತಲ್ಲ ಜಾತ್ರೆ ಅಲ್ವಾ ಇದು?
ಹ್ಞೂ, ಜೋರಾಗಿರ್ತದೆ.
ಹಾಂ, ತುಂಬ ಅವಾಗ ದನಗಳು ಜಾಸ್ತಿ ಇದ್ವಲ್ಲ.
ಹ್ಞೂ, ಅವು ಗಾಡಿ ಗಬ್ಟೆ.
ಹಾಂ,
ಅಯ್ಯೋ, ಹಾವೇರಿ ಗಂಗಮ್ಮ ನಿಂತ್ಕೊಂಡು ನೋಡಿರೋದು ಇಂಥವೇ ನನಗೆ ಆಗ್ತವೆ ಅಂತ ದುಡ್ಡು ಎಳಿಸಿ ಹೋಗ್ಬಿಡೋದು.
ಹೌದೌದು, ಆಯಮ್ಮ ಬರೋದು.
ಹಾಂ
ಹಾಂ, ಆಯಮ್ಮ ಇಲ್ಲಿ ಸಪ್ಲಮ್ಮ ಎಲ್ಲ ಕಡೆ ಜಾತ್ರೆಗೆ ಬರೋದು, ಬಂದು ಲೋಡ್ ಲೋಡ್ ತೊಗೊಂಡೋಗ್ಬಿಡೋದು.
ಹ್ಞೂ, ಲೋಡು 5 ಲೋಡು 6 ಲೋಡು ಹೊಡೆದ್ಬಿಡೋದು.
ಹೌದೌದು.
ಅಮ್ಮ ದುಡ್ಡು ಕಟ್ಕೊಂಡು ಹೋದ್ವು ಅಂದ್ರೆ ಎಲ್ಲ ಎಣ್ಸ್ಕೊಂಡು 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 ಆ ಕೆಲಸ ಮಾಡೋಕ್ಕಾಗಲ್ಲ ಬಿಡ್ರಿ.
ಹಾಂ, ಇಂಥದ್ದು ಬೇಕೋ ಅಂಥದ್ದು ಎತ್ಕೊಂಡೋಗ್ಬಿಡೋದು ಆಯಮ್ಮೆಲ್ಲ. ಅಲ್ಲಿ ನಿಂತ್ಕೊಳ್ಳಿ, ಮಧ್ಯೆ ನಿಂತ್ಕೊಳ್ಳಿ. ನಮಸ್ಕಾರ ಕೆಂಪೇಗೌಡ್ರೆ, ಚೆನ್ನಾಗಿದ್ದೀರಾ?
ಹಾಂ ಹಾಂ, ಚೆನ್ನಾಗಿದ್ದೀವಿ ಸರ್.
ಹಾಂ, ಓರಿ ಹೆಸರುವಾಸಿ ನೀವು ಓರಿ ಕಟ್ಟೋದ್ರಲ್ಲಿ.
ಹಾಂ ಹಾಂ ಹಾಂ, ಹೌದು ಸರ್.
ಹಾಂ, ಹೌದೌದು. ಹಾಂ, ಇದೆಷ್ಟಲ್ಲು?
ನಾಲ್ಕಲ್ಲು.
ನಾಲ್ಕಲ್ಲು. ವ್ಯಾಪಾರ
ವ್ಯಾಪಾರ 1.5.
1.5 ಹೇಳ್ತೀರಾ? ಹಾಂ, ಚೆನ್ನಾಗಿದೆ. ಅದು ದೊಡ್ಡದಿತ್ತಲ್ಲ ಮುಂಚೆ, ಅದು ಕೊಟ್ಬಿಟ್ರಲ್ಲ ಅವಾಗ?
ಹಾಂ, ಅದು ಕೊಟ್ಬಿಟ್ರೆ.
ಕೊಟ್ಬಿಟ್ರಿ.
ಹ್ಞೂ,
ಹಾಂ, ಇಲ್ಲಿ ವರ್ಷ ವರ್ಷ ಬರ್ತಾ ಇರ್ತೀರ?
ಹ್ಞೂ, ಬರ್ತಾರೆ.
ಎಷ್ಟು ವರ್ಷದಿಂದ ಬರ್ತೀರಾ ಹೇಳಿ ನೀವು ಒಂದ್ಸರಿ?
ನಾನು ಬುದ್ಧಿ ಬಂದಾಗ್ಲಿಂದ ಇಲ್ಲಿಗೆ ಬರ್ತಾ ಇದ್ದೀವಿ ಸಿದ್ಧಗಂಗೆ.
ಸಿದ್ಧಗಂಗೆಗೆ. ಹಾಂ, ಅವಾಗ ಇವಾಗ ಏನು ವ್ಯತ್ಯಾಸ?
ಹಾಂ, ಎತ್ತು ಅಂದರೆ ಅವಾಗ ಎಲ್ಲ 1,500 2,000ಕ್ಕೆ ಎತ್ತು ಸಿಕ್ಕವು. ಇವಾಗೆಲ್ಲ ಹೋಗ್ಬಿಟ್ವು ಮೇಲಕ್ಕೆ.
2000ಕ್ಕೆ ಸಿಗವಾ?
ಎತ್ತು ಸಿಕ್ಕವು.
ಹಾಂ
ಹಾಂ, ಜೊತೆ 1,100ಕ್ಕೊಂದು ಜೊತೆ ತಂದಿದ್ದೆ, ಎಲ್ಲರೂ ಬಂದು ನೋಡ್ಕೊಂಡು ಹೋಗೋರು ಮುಖ್ಯ ಜಾತ್ರೆಗೆ.
ಹಾಂ ಹಾಂ ಹಾಂ, ಹೌದಾ?
ಹಾಂ, ಅವಾಗೆ.
ಹಾಂ,
ಹಾಂ ಹಾಂ
ನೋಡಿ ಇವಾಗ ಹೆಂಗೆ ಲಕ್ಷ ಹೊರಟೋಗ್ಬಿಡು.
ಹಾಂ, ಆ ಎತ್ತು ಇವತ್ತು 3 ಲಕ್ಷ.
ಹಾಂ, ಅದೇ ಅದೇ.
ಹಾಂ ಹಾಂ
ಹಾಂ, ಎರಡು ನಿಮ್ಮದೇನಾ?
ಹಾಂ, ಎರಡು ನಮ್ಮದು ಎರಡಲ್ಲ.
ಇದು ಎಲ್ಲ ಹಾಕಿದೆಯಾ? ಎರಡಲ್ಲು.
ಹಾಂ,
ಹಸು ಮೇಲೆ ಯಾವುದು ಎರಡು ಬಿಡ್ತೀರಾ?
ಎರಡು ಬಿಟ್ಟು.
ಹೌದಾ?
ಹಾಂ,
ಹಾಂ, ಚೆನ್ನಾಗಿದೆ. ಇವತ್ತು ಬಂದೆ ಭಾನುವಾರ ನೋಡೋಣ ಅಂತ.
ಹೌದಾ? ಹಾಂ
ಇವತ್ತೆಲ್ಲ ಬಂದ್ಬಿಡ್ತವೆ ಸಂಜೆ ಅಲ್ಲ ಬಂದ್ಬಿಡ್ತವೆ ಎಲ್ಲ, ಬರ್ತಾ ಇದ್ದಾವೆ ಸುಮಾರು ಟೆಂಪೋಗಳೆಲ್ಲ.
ಹಾಂ, ಬಂದ್ಬಿಟ್ಟು. ಹಾಂ,
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ, ಜೋರಾಗಿ ಹೇಳಿ.
898971449278.
ಹಾಂ, ಸಿಗ್ತೀನಿ, ನಾಳೆ ಸಿಗ್ತೀನಿ. ಇವತ್ತೆಲ್ಲ ಇದಾಗ್ತಿದೆಯಲ್ಲ, ನಾಳೆ ಸಪ್ರೇಟ್ ಮಾಡೋಣ ವಿಡಿಯೋ ಇದು.
ಹಾಂ ಹಾಂ ಹಾಂ, ಆಯಿತು.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?
ಹ್ಞೂ ಸರ್, ಚೆನ್ನಾಗಿದ್ವಿ.
ಕಲ್ಕಿ ಬಂದ್ಬಿಟ್ಟಿದ್ದಾನೆ.
ಬಂದಿದ್ದಾರೆ,
ಹಾಂ, ಇವತ್ತು ಬಂದ್ರಾ?
ರಾತ್ರಿ ಬಂದಿವಿ ಸರ್.
ರಾತ್ರಿ ಬಂದ್ರಿ.
ಹ್ಞೂ
ಹಾಂ, ಇನ್ನು ಹೆಸರು ಬರ್ಸ್ಬೇಕು, ಬರ್ಸಿದ್ರಲ್ಲ ಸಾಮಾನ್ಯ?
ಹ್ಞೂ, ಇನ್ನೂ ಬರ್ಸಿಲ್ಲ. ಶಾಮಿಯಾನ ಹಾಕ್ಬೇಕು, ಹಾಕ್ಬಿಟ್ಟು ಇದು ಮಾಡೋಣ ಅಂತ ಸುಮ್ಮನೆ ಆಯಿತು.
ಹಾಂ ಹಾಂ ಹಾಂ, ಭಾಳ ಹೆಸರು, ಒಳ್ಳೆ ಒಳ್ಳೆ ತಳಿ ಕಲ್ಕಿ ಅಂದರೆ ಹೆಸರು ಆಗಿದೆ.
ಹ್ಞೂ ಸರ್. ಹ್ಞೂ ಹ್ಞೂ,
ಹ್ಞೂ, ಇಲ್ಲಿ ಪ್ರದರ್ಶನ ಮಾತ್ರ ಮಾರಾಟ ಮಾಡ್ತೀರಾ?
ಬಂದರೆ ಮಾರಾಟ ಮಾಡ್ತೀವಿ ಸರ್.
ಕೇಳಿದ್ರೆ ಮಾಡ್ತೀರಾ? ಏನು ಹೇಳ್ತೀರಾ ವ್ಯಾಪಾರ?
ಹ್ಞೂ, ಮಾಡ್ತೀವಿ. ಈಗ 2.20 ಹೇಳ್ತೀನಿ.
2.20 ಹೇಳ್ತೀರಾ. ಚೆನ್ನಾಗಿದೆ ಹೇಳ್ರಿ, ಒಳ್ಳೆ ಗೊತ್ತಿದೆ, ಒಳ್ಳೆದಿದೆ.
ಹ್ಞೂ.
ದೊಡ್ಡವಾಡಿ ಇದಲ್ವ ಇದು? ಒಂದು ಚಿಕ್ಕ ದೊಡ್ಡವಾಡಿ ಅದು. ಹಾಂ, ಲಕ್ಷ್ಮೀಕಾಂತ್ ಅಣ್ಣವ್ರದ್ದು. ಎಷ್ಟೆಲ್ಲ ಇದೆ ಅಣ್ಣ ಈಗ? ಹೌದಾ ಏನು? Okay okay. ಇವತ್ತು ಬೆಳಗ್ಗೆ ಬಂದ್ರಾ? ರಾತ್ರಿನೇ ಬಂದ್ರಿ. ಇವತ್ತೆಲ್ಲ ಬರೋ ಬಂದ್ಬಿಡ್ತವೆ ಸುಮಾರಲ್ಲ? ಬಂದ್ಬಿಡ್ತವೆ. ಹಾಂ,
ಏಯ್ ಬರಮ್ಮ.
ಏನು ಹೆಸರಿಟ್ಟಿದ್ದೀರಾ?
ಇಲ್ಲ ಸರ್, ಏನು ಹೆಸರು ಹಾಂ ಹಾಂ,
ಹೆಸರಿಟ್ಟಿಲ್ಲ. ಹಾಂ, ಇಡ್ಬೇಕು, ಹೆಸರು ಇಡಬೇಕು. ಎಲ್ಲ ಹಾಕಿದ್ಯಣ್ಣ?
ಇಲ್ಲ ಇಲ್ಲ ಇಲ್ಲ
ಇನ್ನೆಲ್ಲ ಹಾಕಿಲ್ಲ. ಇನ್ನೂ ಕ್ರಾಸಿಂಗ್ ಮಾಡ್ತಾ ಇಲ್ವಾ?
ಇಲ್ಲ ಇಲ್ಲ.
ಹಾಂ
ಎತ್ಕೊಂಡಂಗಿದ್ರೆ ಒಂಚೂರು ಮ್ಯಾಕ್ ಕಟ್ತೀನಿ ಸತ್ರೆ ಚೆನ್ನಾಗಿ ಬೀಳ್ತೈತೆ.
ಹಾಂ, ಎತ್ಕೊಂತೀಯ, ಸಪ್ರೇಟ್ ಮಾಡೋಣ.
ಅಣ್ಣ, ನಿಮ್ಮ ಹೆಸರು ಊರು ಹೇಳಿ ಒಂದ್ಸರಿ.
ಅಡಗೊಪ್ಪ.
ಅಡಗೊಪ್ಪನಾ?
ಹ್ಞೂ.
ಯಾವ ತಾಲೂಕು ಬರುತ್ತೆ ಅದು?
ಕೊರಟಗೆರೆ ತಾಲೂಕು.
ಅಡಗೊಪ್ಪ ಅಂತನಾ?
ಅಡಗೊಪ್ಪ.
ಹಾಂ, ಯಾವ ಊರ ಹತ್ರ ಬರುತ್ತೆ?
ಕೊರಟಗೆರೆ ಹತ್ರ.
ಕೊಡಗಿನ ಪಕ್ಕನೇನಾ?
ಹ್ಞೂ, ಪಕ್ಕ.
ನಿಮ್ಮ ಹೆಸರು?
ಅಡಗೊಪ್ಪ.
ಅಡಗೊಪ್ಪ. ಊರ ಹೆಸರು?
ನವಲ್ಕುರ್ಕೆ.
ನವಲ್ಕುರ್ಕೆ.
ಹ್ಞೂ.
ಓ, ಇಲ್ಲೇ ರೋಡಲ್ಲೇ ಬರುತ್ತಲ್ಲ, ರೋಡ್ ಪಕ್ಕ. ಹಾಂ ಹಾಂ. ಯಾವ ಕಾಲದಿಂದ ನೀವು ಸಾಕೋದು?
ನಾವು ಮಕ್ಕಳಿಗಿಂದಲೂ.
ಇದೆಯಾ?
ಹಾಂ, ಈಗಿಂದಲೂ.
ಹಾಂ, ನಮ್ಮ ಕೊರಟಗೆರೆ ತಾಲೂಕಲ್ಲಿ ಭಾಳ ಇದಾವಲ್ವಾ ಹೋರಿಗಳು, ಬೇರೆ ತಾಲೂಕಿಂದ ನಮ್ಮ ತಾಲೂಕಲ್ಲೇ ಜಾಸ್ತಿ.
ಹ್ಞೂ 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 ಹ್ಞೂ
ಹೌದೌದು. ಅಡವಪ್ಪರು ಚೆನ್ನಾಗಿದೆ ಅಣ್ಣ. ಮಾರಾಟ ಮಾಡ್ತೀರಾ ಕೇಳಿದ್ರೆ ಎಷ್ಟು ಹೇಳ್ತೀರಾ?
ಹ್ಞೂ. 1.30.
1.30. ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ಇದೆಯಾ ನಿಮ್ಮ ಹತ್ರ?
ಹ್ಞೂ.
ಹುಡುಗ ಹತ್ರ ಇದೆಯಾ?
ಅಪ್ಪಯ್ಯ.
ಅಣ್ಣ, ಮೊಬೈಲ್ ನಂಬರ್ ಹೇಳಿ.
9740805274.
ನಿಮ್ಮ ಹೆಸರು?
Kadrappa ಅಂತೇಳಿ.
ಕಾದ್ರಪ್ಪರು. ನವಿಲ್ಕೂರು ಕೇಂದ್ರ ಅಲ್ಲ? ಹಾಂ, ಚೆನ್ನಾಗಿದೆ ಕರು, ಒಳ್ಳೆ ಗತ್ತಿದೆ, ಒಳ್ಳೆ ತಳಿ, ಚೆನ್ನಾಗಾಗುತ್ತೆ. ನಮಸ್ಕಾರ ಮೋಹನ್ ಅವ್ರು, ಆರಾಮಿದ್ದೀರಾ?
ಹಾಂ, ಆರಾಮಿದ್ದೀವಿ.
ಬಂದಿದ್ದೀರಾ ಇವತ್ತು ಭಾನುವಾರ?
ಹಾಂ, ಇವತ್ತಿನೂ 1 ಅವರ್ ಆಯಿತು ಬಂದು.
ಈಗ ಬಂದ್ರಾ?
ಹಾಂ
ಹಾಂ ಹಾಂ ಹಾಂ. ಪ್ರತಿ ವರ್ಷ ಇದೇ ಜಾಗದಲ್ಲಿ ಆಗ್ತಾ ಇರ್ತೀರಾ?
ಹಾಂ, ಇದೇ ಜಾಗದಲ್ಲಿ ಕಟ್ಟೋದು.
ಹಾಂ. ಈ ವರ್ಷ 3 ಜೊತೆ ತಂದಿದ್ದೀರಲ್ಲ?
ಹಾಂ, 3 ಜೊತೆ. ಅದ್ರಲ್ಲಿ ನಮ್ಮ ಹುಡುಗನ ಒಂದು ಜೊತೆ, ಇನ್ನು ಮಿಕ್ಕಿನ 2 ಜೊತೆ, ಅದು ಒಂಟಿ ನಮ್ಮವೇ.
ಹಾಂ ಹಾಂ, ಓಕೆ ಓಕೆ. ಚೆನ್ನಾಗಿದ್ದಾವೆ. ಇನ್ನೂ ಎಲ್ಲ ಹಾಕಿಲ್ಲ ಇವು?
ಇಲ್ಲ, ಅಲ್ಲಾಗಿಲ್ಲ, ಯಾವೂ ಅಲ್ಲಾಗಿಲ್ಲ ಇವು.
ಇನ್ನೂ ಒಂದು ವರ್ಷ ಬೇಕನಲ್ಲ?
ಇಲ್ಲ, ಇನ್ನೊಂದು 2-3 ತಿಂಗಳಲ್ಲಿ ಆಗ್ತವೆ ಇವು. ಅವು ಇನ್ನು ಅವು ಆಕಾರನೂ ಅವು ಹಾಕಲ್ಲ.
ಹಾಂ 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 ಹಾಂ. ಚೆನ್ನಾಗಿ ಸಾಕ್ತೀರಾ ನೀವು ಜಾತ್ರೆಗೋಸ್ಕರ?
ಹಾಂ ಹಾಂ, ಜಾತ್ರೆಗೋಸ್ಕರ.
ನೀವು ಸಿದ್ದಗಂಗಾ ಜಾತ್ರೆ ಮಾಡಬೇಕು ಅಂತ ಆ ಪರಂಪರೆ ನಿಮ್ಮದು.
ಹಾಂ, ಸಿದ್ದಗಂಗಾ ಜಾತ್ರೆ. ಅದೇ ಅದೇ, ಅವ್ರು ನಮ್ಮ ತಾತವರೆಲ್ಲ ಮೇಯಿಸ್ತಾ ಇದ್ರು, ಅದೇ ನಾವು ಮುಂದುವರ್ಸ್ಕೊ ಬಂದಿದ್ದೀವಿ.
ಯಾವ ಕಾಲದಿಂದ ಈ ಪರಂಪರೆ ನಿಮ್ಮದು? ಹಾಂ, ಅದೇ ಅದೇ. ಚೆನ್ನಾಗಿದೆ ಮೋಹನ್ ಅವರು. ವ್ಯಾಪಾರ ಏನು ಹೇಳ್ತೀರಾ ಇವಕ್ಕೆ?
ಓ, ಆಗೋಗಿದ್ದಾವೆ. ಊರಲ್ಲಿ ವ್ಯಾಪಾರ ಆಗಿದ್ವು ನಮ್ಮ ಸ್ನೇಹಿತರಿಗೆ ಇಲ್ಲಿ ಹಾಕೊಂಡು ಹೋಗ್ತೀವಿ, ಈಗ ಹಾಕೊಂಬರ್ರಿ ಇಲ್ಲಿಗೆ ಅಂದ್ರು.
ಹೌದಾ? ಏನೋ
ಈಗ ಇಟ್ಕೊಂಡು ಹೋಗ್ಬಿಡ್ತಾರೆ.
ಓಕೆ.
ಈಗ ಮನೆ ಹತ್ರ ನೆನ್ನೆ ಮೊನ್ನೆ ದಿವಸನೇ ಅದು ವ್ಯಾಪಾರ.
ಓ, ಅಲ್ಲೇ ವ್ಯಾಪಾರ ಆಗ್ಬಿಟ್ವು.
ಹ್ಞೂ,
ಹಾಂ
ಈಗ ಇಟ್ಕೊಂಡು ಹೋಗ್ತಾರೆ.
ಹಾಂ, ಬನ್ನಿ ಇಲ್ಲಿ ಬನ್ನಿ. ಇವು ಅದೇ ಅದೇ ವಯಸ್ಸು ಇವನು?
ಹಾಂ, ಇವು ಅದೇ ವಯಸ್ಸು, ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕ ವಯಸ್ಸಲ್ಲಿ ಚಿಕ್ಕವೇ.
ಹೌದಾ? ಹಾಂ, ಇವಕ್ಕೇನು ಹೇಳ್ತಾರೆ ವ್ಯಾಪಾರ?
ಇವು 1.45.
1.45.
ಇವತ್ತೆಲ್ಲ ಬರೋರೆಲ್ಲ ಬಂದ್ಬಿಡ್ತಾರಲ್ಲ?
ಹಾಂ, ಇವತ್ತು ಬರ್ತಾರೆ.
ಹಾಂ.
ಅದೇ ಪೌರ್ಣಮಿ ಅಲ್ವಾ, ಅದರಿಂದ ಸ್ವಲ್ಪ ಲೇಟ್ ಆಗ್ತೈತೆ. ಇಲ್ಲ ಇದ್ರೆ ಬಂದ್ಬಿಡೋರು.
ಓ ಓಕೆ.
ಅದಕ್ಕೆ ಜನ ಹಿಂದೆ ಮುಂದೆ ನೋಡ್ತಾವ್ರೆ ಕೆಲವರೆಲ್ಲ.
ಹಾಂ, ಓಕೆ ಓಕೆ. ಹಾಂ, ಪೌರ್ಣಮಿ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು.
ಹಾಂ, ಅದೇ ಅದೇ ಪೌರ್ಣಮಿ ಮುಗಿಸ್ಕೊಂಡು ಹೋಗಂತ ಕಾಯ್ತಾವ್ರೆ.
ಹಾಂ, ಕಾಯ್ತಾ ಇದ್ದಾರೆ.
ಆಮೇಲೆ ನಾಳೆ ಜಾಸ್ತಿ ಸೇರ್ತದೆ.
ಅದೇ ಅದೇ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
8431468658. ಹೇಳೋಣ.
ಹಾಂ, ಇವೆಷ್ಟು ಒಂದು ವರ್ಷನಾ
ಹಾಂ, ಒಂದು ವರ್ಷ, ವರ್ಷದ ಮೇಲೆ ಒಂದು 2 ತಿಂಗಳು ಆಗಿರ್ಬೋದು.
ಆಗಿರ್ಬೋದು.
ಹಾಂ, 1.30 ಹೇಳ್ತಾ ಇದ್ದೀವಿ.
ಹಾಂ, ಇವೇನು ಹೇಳ್ತಾರೆ? 1.30 ಹೇಳ್ತಾ ಇದ್ದೀವಿ. ಬೇರೆ ಟೈಮಲ್ಲಿ ಕೆಲಸನೂ ಮಾಡ್ತೀರಾ?
ಹಾಂ, ಕೆಲಸನೂ ಮಾಡ್ತೀವಿ.
ಅವಕ್ಕೆ ಬೇರೆ ಎತ್ತುಗಳಿದಾವ ಅಥವಾ ಇವೆ?
ಇಲ್ಲ, ಇವೆ. ಈಗ ಅವೆಲ್ಲ ಕೆಲಸ ಹೊಡೆದಿರೋವೇನೆ ಎರಡು ಜೊತೆನೂ. ಇವು ಹೊಡೆದಿಲ್ಲ, ಇನ್ನೂ ಇವು ಹೊಡೆದಿಲ್ಲ.
ಪಾಠ ಆಗಿದಾವೆ ಚೆನ್ನಾಗಿ?
ಅವೆರಡು ಜೊತೆನೂ ಕೆಲಸ ಹೊಡೆದಿದ್ದಾವೆ.
ಹೌದಾ? ಹಾಂ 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 ಹಾಂ
ಮುಂಗಾರಿಲಿ ಕುಂಟೆ ಎಲ್ಲ ಚೆನ್ನಾಗಿ ಹೊಡೆದಿದ್ದಾವೆ.
ಹಾಂ. ಯಾವಾಗಲೂ ಮನೇಲಿ ಇದ್ದೇ ಇರುತ್ತೆ.
ಹಾಂ, ಇರ್ತವೆ, ಯಾವಾಗಲೂ ಇರ್ತವೆ ಮನೆ.
ಅದೇ ಅದೇ. ಹಾಂ, ಇದು ಒಂಟಿನಾ?
ಹಾಂ, ಇದು ಒಂಟಿ.
ಇದು ಬಿತ್ತನೆಗೆ ಆಗುತ್ತಾ?
ಇಲ್ಲ, ಗಿಡ ಹಾಕ್ಸ್ಬಿಟ್ಟಿದ್ದೀವಿ.
ಇಡ ಹಾಕ್ಸ್ಬಿಟ್ರಾ?
ಬಿತ್ತನೆಗೆ ಆಗೋದು ನಾವೇ ಎಡವಟ್ಟು ಮಾಡಿ ಗಿಡ ಹಾಕ್ಸ್ಬಿಟ್ಟಿವಿ.
ಹಾಂ, ಸ್ವಲ್ಪ ಬಿತ್ತನೆಗೆ ಇಟ್ಕೋಬೇಕು, ಯಾಕೆಂದರೆ ಬಿತ್ತನೆಗೆ ಮಾಡ್ಬೇಕು. ಎಲ್ಲನೂ ಇಡ ಹಾಕೊಂಡ್ಬಿಟ್ರೆ ವಂಶ ಅಭಿವೃದ್ಧಿ ಆಗ್ಬೇಕಲ್ವಾ?
ಹಾಂ ಹಾಂ, ಅದೇ. ಇಲ್ಲ, ಒಂದು ಸ್ವಲ್ಪ ನಾವು ಹಾಕ್ಸ್ಬಾರ್ದಿತ್ತು.
ಚೆನ್ನಾಗಿತ್ತು ಅಲ್ಲ?
ಹಾಂ,
ಹಾಂ, ಇದಕ್ಕೇನು ಹೇಳ್ತೀರಾ?
ಇದು 65 ಹೇಳ್ತಾ ಇದ್ವಿ.
65. ಹಾಂ ಹಾಂ ಹಾಂ. ಕುರಿಮರಿ.
ಹಾಂ, ಟಗರು ಮನೆ ಹತ್ರ ಇತ್ತು.
ಹಾಂ, ಟಗರು.
ದನಿನ ಜೊತೆ ಇರೋದಲ್ಲ, ಅದಕ್ಕೆ ಹಾಕೊಂಬಂದ್ವಿ ಇರಲಿ ಅಂತ ಹೇಳಿ.
ಇರಲಿ ಇರಲಿ, ಅದು ಸ್ವಲ್ಪ ಹೊರಗಡೆ ಬಂದಂಗೆ.
ಹ್ಞೂ, ಅದೇ ಅದೇ, ಈಗ ಹೆಂಗೋ ಬರೋದು ಬರ್ತೀವಲ್ಲ, ಇರ್ಬೇಕಲ್ಲ, ಅದರಿಂದ ಹಾಕೊಂಬಂದಿದ್ದೀವಿ.
ಹೌದೌದು. ಹಾಂ
ಅಲ್ಲಿ ಕಟ್ಟಿ ನೀವು ಕಾಣ್ತಿಲ್ಲ ಕಣ್ಣಿಗೆ. ಓ, ನೀನಾ ತಿನ್ನಕ್ಕೆಯ ನೀನು? ನಾವು ನಿಮ್ಮಷ್ಟು ಬುದ್ಧಿವಂತಿಕೆ ಮಾಡಕ್ ಬರ್ತಿಲ್ವ? ನಿನ್ನಷ್ಟು ಬುದ್ಧಿವಂತಿಕೆ ಮಾಡಿದ್ರೆ ಈ ಮಕ್ಳಿಗೆ ಇನ್ನೊಂದ್ ಜೊತೆ ಕಟ್ತೀನಿ.
ಅಣ್ಣ, ಬೆಳಗುಂಬದ ನವನಹಳ್ಳಿ ಸತ್ಮಂಗಲದ?
ಅಣ್ಣ ನೋನಲ್ಲಿದು
ಇನ್ನು ಈಗ ಬರ್ತಾ ಇದ್ದೀರಾ?
ಒಂದಿದೀವಲ್ಲ ನಾಳೆ.
ಇನ್ನು ಇಲ್ಲಿ ಬರ್ಬೇಕನ್ನಲ್ಲ?
ಹ್ಞೂ, ಬರ್ಬೇಕಣ್ಣ.
ಹಾಂ, ಎಷ್ಟು ಮೆರವಣಿಗೆ ಬರ್ತಾವ?
ಅವರವ ಮೆರವಣಿಗೆ ಬರ್ತಾವ ಅವರು.
ಯಾವಾಗ ಮೆರವಣಿಗೆ?
ಏ ಹಬ್ಬಲ್ಡೆ
ಹಾಂ,
ಲೇ, ಆ ಗುದ್ರ ಬಿಡಕ್ಕೆ ಅದು ಲೂಸ್ ಆಗ್ತದೆ, ಒಂಚೂರು ಆಚೆ ತೆಗಿ.
ಇವೆಷ್ಟು ಹೇಳು, ಇವೇನು ರೇಟ್ ಅಣ್ಣ ಇವು?
ಸಪೋರ್ಟ್ ಇರ್ತದ ಬಿಡು.
ಇಲ್ಲಿ ಅವ್ರು ನೋಡ್ರಿ ಇವನ.
ಅಣ್ಣ ಹೇಳು.
ಅಣ್ಣ, ನಾನು 95 ಹೇಳ್ತೀನಿ.
95. ಹಾಂ,
ಇವನ್ ದಾಸಪ್ಪ ಹೋಗ್ಕೊಂಡಂಗಲ್ಲ.
ಬಂದು
ಕಾಣ್ತದೆ ಹೇಳ್ರಿ.
ಕಾಣ್ತದೆ ಹೇಳೋಣ.
ಇರಲಿ, ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
80 80 737 08626.
ಜೋರಾಗಿ ಹೇಳಿ. ನಿಮ್ಮ ಹೆಸರು?
Vasantha.
Vasanth, okay.
ಯಾವಾಗ ಕೆಡವು?
ನನ್ನ ಹೆಸರು ವಸಂತನೇ. ನೀವು ಇಕೊಂಡಿರೋದು ಅಭ್ಯಾಸ.
ಅಣ್ಣ ನಿಮ್ಮದಾ? ಯಾವೂರಣ್ಣ? ದಾಸನಹಳ್ಳಿ ಅವರು. ಬಾಣ ಇಲ್ಲಿ ಸ್ವಲ್ಪ. ಹಾಂ, ಯೂಟ್ಯೂಬ್ Indian Cow ಅಂತ ಹೇಳ್ಬಿಟ್ಟು. ಸ್ವಾಮಿ ನಿಮ್ಮ ಹೆಸರು ಹೇಳಿ?
ಮಾರಮ್ಮಯ್ಯ.
ಮರನ್ಮಯ ದಾಸನಹಳ್ಳಿ ಅವರಾ? ಹಾಂ, ಎಷ್ಟೆಲ್ಲಾಗಿದ್ದಾವೆ?
ಎರಡಲ್ಲೂ.
ಎರಡಲ್ಲು. ವ್ಯಾಪಾರ 1.30 ಹೇಳ್ತೀರಾ? ಏನು ನೆನ್ನೆ ಬಂದ್ರಾ? ಹಾಂ ಹಾಂ ಹಾಂ. ಇವತ್ತೆಲ್ಲ ಬರೋರು ಬಂದ್ಬಿಡ್ತಾರೆ. ಅದೇ ನಾಳೆಯಿಂದ ವ್ಯಾಪಾರ ಶುರು ಆಗ್ಬಿಡ್ತದೆ. ಅದೇ
ಮಾಡಿ ನಿಮ್ಮ ಡ್ಯೂಟಿ ಏನಿದೆ
ನಿಮ್ಮಣ್ಣ ಕರುಗಳು
ಸರ್ ನೋಡಿ ಇದೆ.
ಯಾವೂರವರು?
ನಾವು ಪುತ್ರಿ ಹಾಲುವಾಗಲ್ಲ, ಕುಣಗ್ಲ ಸರ್.
ಕುಣಿಗಲ್ ಹತ್ರ.
ಹ್ಞೂ,
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ಬರ್ತೀರಾ ಸಿದ್ದಗಂಗೆ ಜಾತ್ರೆ?
ನಾವು ಮಾಮೂಲಿ ಆಲೆ 50-60 ವರ್ಷದಿಂದಲೂ ಬರ್ತೀವಿ, ಚಿಕ್ಕ ಹುಡುಗರಿಂದಲೂ.
ಓ, ಚಿಕ್ಕವರಿಂದಲೂ. ಹಾಂ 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 ಹಾಂ.
ನಮ್ಗೆ ಅಲ್ಲಿ 70 ಚಿಲ್ಲರೆ ಅವಾಗ ಹೋಯ್ತೀವಿ.
ಇಲ್ಲಿ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ಬೇಕು ನೀವು. ಹಾಂ
ಒಳ್ಳೇದಾಗದೆ ಸತ್ಯವಾದ ಜಾಗ ಇದು ಶಿವಲಿಂಗೇಶ್ವರ.
ಹಾಂ, ಹೌದೌದು
ಸಾರ್ವಜನಿಕ ಊಟ ಯಾರಿಗೂ ತೊಂದರೆ ಆಗಲ್ಲ.
ಹೌದೌದು.
ಸತ್ಯವಾದ ನಮ್ಮಪ್ಪ ಭಗವಂತ ಶಿವಲಿಂಗೇಶ್ವರ.
ಅಲ್ಲ, ಸಿದ್ಧಗಂಗೆ ಬರ್ಬೇಕು ಅಂದ್ರೆ ಎಲ್ಲ ರೈತರು ಭಾಳ ಖುಷಿಯಿಂದ ಬರ್ತಾರೆ.
ಖುಷಿಯಿಂದ ಬರ್ತೀವಿ,
ಬರಲೇಬೇಕು ಸರ್.
ಹೌದೌದು.
ನಮಗೇನು ತೊಂದರೆ ಇಲ್ಲ,
ಇಡೀ ಕರ್ನಾಟಕದಲ್ಲೇ
ಹಾಂ,
ಊಟಕ್ಕೆ ತೊಂದರೆ ಇಲ್ಲ, ನೀರು ವ್ಯವಸ್ಥೆ
ಇಂಥ ವ್ಯವಸ್ಥೆ ಇನ್ನು ಮೇಲೆ ಯಾವ ಜಾತ್ರೆಗೂ ಇಲ್ಲ.
ಯಾವುದಕ್ಕೂ ಇಲ್ಲಿ ತೊಂದರೆ ಆಗಲ್ಲ ಬಿಡಿ ಇಲ್ಲಿ.
ಕಮ್ಮಿ ತೊಂದರೆ ಇಲ್ಲ, ಕರೆಂಟಿಗೆ ಏನು ತೊಂದರೆ ಇಲ್ಲ, ಎಲ್ಲ ನಮ್ಮಪ್ಪ ಭಗವಂತ ಕೊಟ್ಟಾನೆ.
ಹೌದೌದು ಹೌದು, ಒಂದು ಗಲಾಟೆ ಆಗಲ್ಲ, ಒಂದು ಇದಾಗಲ್ಲ.
ಏನೂ ಇಲ್ಲ, ಯಾವುದೂ ಇಲ್ಲ.
ಅದೇ ಒಳ್ಳೆ ಇದು.
ತುಂಬ ಪುಣ್ಯಸ್ಥಳ ಇದು.
ಖಂಡಿತ ಖಂಡಿತ.
ನಾವು ಇರೋದು ಹೇಳಿದ್ವಿ ಸರ್.
ಇದು ಎಷ್ಟಲ್ಲೂ?
ಇದು ಅಲ್ಲೂ ಒಂದಾಗದೆ ಸರ್, ಒಂದಾಗಿಲ್ಲ, ಎರಡಲ್ಲೂ ಒಂದು ಐದು ಹೇಳ್ತಾ ಇದ್ದೀವಿ.
ಹಾಂ ಹಾಂ. ವ್ಯಾಪಾರ ವ್ಯಾಪಾರ 1.5?
ಹಾಂ.
ಹಾಂ, ಚೆನ್ನಾಗಿದ್ದಾವೆ.